ಈ ಕಾರ್ಯಕ್ರಮದ ಕುರಿತಾಗಿ ಪ್ರಸ್ತಾವನೆಯನ್ನ ಶ್ರೀ ಗೋಪಾಲ್ ಆಚಾರ್ಯರು, ವಾದಿರಾಜ ಸಂಶೋಧನಾ ಕೇಂದ್ರದ ನಿರ್ದೇಶಕರು, ಶ್ರೀಕೃಷ್ಣ ಮಠದ ಆಸ್ಥಾನ ವಿದ್ವಾಂಸರು ಈ ಸಂದರ್ಭದಲ್ಲಿ ಪ್ರಸ್ತಾವನೆಯನ್ನ ಮಾಡಲಿಕ್ಕಿದ್ದಾರೆ.
ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಯತಿವರೇಣ್ಯರ ಚರಣಕಮಲಗಳಲ್ಲಿ ಅನಂತಾನಂತ ಪ್ರಣಾಮಗಳನ್ನು ಸಲ್ಲಿಸಿ ಗುರುಗಳ ಸನ್ನಿಧಾನದಲ್ಲಿ ವಾಕ್ಶುದ್ಧಿಯ ಒಂದು ವಿಶೇಷ ಅವಕಾಶವನ್ನು ಅವರು ಅನುಗ್ರಹಿಸಿದ್ದಕ್ಕೆ ಅನಂತಾನಂತ ಪ್ರಣಾಮಗಳನ್ನು ಸಲ್ಲಿಸಿ, ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ನಮ್ಮ ಈ ಜಿಲ್ಲೆ ಉಡುಪಿ ಜಿಲ್ಲೆಯ ಅದಮಾರಿನ ಸಮೀಪದಲ್ಲಿರುವಂತಹ ಮಾಣಿಯೂರಿನಲ್ಲಿ ಜನಿಸಿದ ಮಾಣಿ ಇವತ್ತು ವಿಶ್ವದ ಮಾಣಿಕ್ಯ ಅಂತಂದರೆ ನಾವೆಲ್ಲರೂ ಹೆಮ್ಮೆ ಪಡಬೇಕು. ತತ್ಕುರುಷ್ವ ಮದರ್ಪಣಂ ಅಂತ ಕೃಷ್ಣ ಹೇಳಿದ ಮಾತು. ಆದರೆ ಸ್ವೀಕರಿಸುವಂತಹ ದೇವರು ತಾನೇ ಎದುರಿಗೆ ಬಂದು ಘಟನೆಗಳನ್ನು ಪೋಣಿಸಿದರೆ ಅದನ್ನು ನೋಡಿ ಸಂತೋಷ ಪಡುವಂತಹ ಸುಯೋಗ ಅದು ನಮ್ಮ ಪಾಲಿಗೆ ಸಿಕ್ಕಿದೆ ಅಂದರೆ ಅದು ಇವತ್ತಿನ ಕಾರ್ಯಕ್ರಮದ ಉದಾಹರಣೆ. ಕಾರಣ, ಶ್ರೀಮತಿ ಕಮಲಮ್ಮ ಮತ್ತು ಗೋವಿಂದಾಚಾರ್ಯರ ಸುಪುತ್ರನಾಗಿ ಜನಿಸಿದ ಪರಮಪೂಜ್ಯರು, ಅವರಿಗೆ ದೊಡ್ಡ ಭಾಗ್ಯ. ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನ ಅಭಿವೃದ್ಧಿಯ ಹಿಂದೆ ಒಂದು ಅಗಾಧವಾದ ಕಣ್ಣಿಗೆ ಕಾಣದ ಒಂದು ಗುರುಶಕ್ತಿ ಇರ್ತದೆ. ಆ ಗುರುಶಕ್ತಿ ಮನುಷ್ಯನನ್ನು ಎಷ್ಟು ಉನ್ನತಕ್ಕೆ ಕರೆದುಕೊಂಡು ಹೋಗ್ತದೆ ಎಂಬುದಕ್ಕೆ ನಮ್ಮ ಎದುರಿಗೆ ಇರುವಂತಹ ಇಬ್ಬರು ಜ್ವಲಂತ ಸಾಕ್ಷಿಗಳು, ಒಂದು ವಿಶ್ವೇಶ ತೀರ್ಥರು ಮತ್ತು ಸುಗುಣೇಂದ್ರ ತೀರ್ಥರು. ವಿದ್ಯಾಮಾನ್ಯರಂತಹ ಪ್ರಾತಸ್ಮರಣೀಯರು, ತಪಸ್ವಿಗಳು ತಮ್ಮ ಜೀವನದಲ್ಲಿ ಸಾಧಿಸಿದ ಸಂಪೂರ್ಣ ತಪಸ್ಸನ್ನು ಇವರಿಬ್ಬರಿಗೋಸ್ಕರವಾಗಿ ಧಾರೆ ಎರೆದರು. ಒಬ್ಬರು ಇಡೀ ದೇಶದ ಉದ್ದಗಲದಲ್ಲೂ ಹಿಂದೂ ಧರ್ಮದ ಪ್ರಚಾರವನ್ನು ಮಾಡಿಕೊಂಡು ಎಲ್ಲ ಹಿಂದೂಗಳ ಹೃದಯ ಸಿಂಹಾಸನದಲ್ಲಿ ವಿರಾಜಮಾನರಾದ ಹಿರಿಯರಾದ ತಪಸ್ವಿಗಳಾದ ಈ ಶಕಪುರುಷದ, ಈ ಶತಮಾನ ಪುರುಷದ ಮಹಾತಪಸ್ವಿಗಳು ಪೇಜಾವರ ಶ್ರೀಪಾದರಾದರೆ, ಅವರ ನೆರಳಿನಲ್ಲೇ ಅತ್ಯಂತ ವಿಶ್ವ ನಿರೀಕ್ಷಿಸ್ತಾ ಇರುವಂತಹ ಈ ದೇಶದಿಂದ ವಿದೇಶಕ್ಕೆ ಹೋದಂತಹ ನಮ್ಮ ಭಾರತೀಯರು ಎಲ್ಲಿ ಭಾರತೀಯ ಸಂಸ್ಕೃತಿಯನ್ನು ಕಳಚಿಕೊಂಡು ವಿದೇಶದ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರಿ ಹೋಗ್ತಾ ಇರುವಂಥ ಹಿರಿಯರು ಹೆದರುವಂತಹ ಒಂದು ಸನ್ನಿವೇಶದಲ್ಲಿ ಭಾರತದ ಭೂಪಟದಲ್ಲಿ ಕಾಣದೇ ಇರುವಷ್ಟು ಎತ್ತರದಲ್ಲಿ ಭಾರತಾಂಬೆಯ ಧ್ವಜವನ್ನು ಹಾರಿಸಿದ ಕೀರ್ತಿ ಇದ್ರೆ ಅದು ಸುಗುಣೇಂದ್ರ ತೀರ್ಥ ಶ್ರೀಪಾದರದು.
ಕಾರಣ, ಇತ್ತೀಚೆಗೆ ನೀವೆಲ್ಲ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ರಿ, ಇವತ್ತು ನಮ್ಮ ಭಾರತದಲ್ಲಿ ದೇವಸ್ಥಾನವನ್ನು ಕಟ್ಟಬೇಕಾದರೆ ಎಷ್ಟು ಕಷ್ಟ ಇದೆ, ಅದಕ್ಕೆ ಎಷ್ಟು ವಿಘ್ನಗಳು ಇದೆ, ಅದನ್ನು ಎಷ್ಟು ಧೈರ್ಯದಲ್ಲಿ ಎದುರಿಸಬೇಕು ನೀವು ನೋಡ್ತಾ ಇದ್ರಿ. ಇದು ನಮ್ಮ ದೇವಾಲಯಗಳ ತವರಿನಲ್ಲಿ ನಡೆಯುವ ಈ ಸಮಸ್ಯೆ ಆದರೆ, ಸುಗುಣೇಂದ್ರ ತೀರ್ಥರಿಗೆ ಭಗವಂತ ಕೊಟ್ಟ ದೊಡ್ಡ ಶಕ್ತಿ ಅಂತ ಹೇಳಿದ್ರೆ, ಕ್ರೈಸ್ತ ದೇವಾಲಯವನ್ನ ಉಡುಪಿ ಕೃಷ್ಣ ದೇವಾಲಯವನ್ನಾಗಿ ಮಾಡಿಸಿದ ದೊಡ್ಡ ಕೀರ್ತಿ ಅವರ ಪಾಲಿಗಿದೆ. ಇವತ್ತು ಸುಮಾರು ನಾಲ್ಕು ನಾಲ್ಕೂವರೆ ಎಕರೆಯ ನ್ಯೂಜೆರ್ಸಿಯ ಒಂದು ದೊಡ್ಡ ಜಾಗವನ್ನು ಪರಮಪೂಜ್ಯ ಶ್ರೀಪಾದರು ಅದನ್ನು ಖರೀದಿಸಿ ಉಡುಪಿಯ ಯಾವ ಸಂಪ್ರದಾಯಕ್ಕೂ ಚ್ಯುತಿ ಬರದೇ ಇರುವ ರೀತಿಯಲ್ಲಿ ವೈಭವದ ಕೆತ್ತನೆಗಳನ್ನೆಲ್ಲ ಮಾಡಿಸಿ ಅದನ್ನು ಪೂರ್ಣ ಸಾಲಿಗ್ರಾಮದ ಸ್ವರೂಪದಲ್ಲಿ ಆ ಮೂರ್ತಿಯಲ್ಲಿ ಕೃಷ್ಣನನ್ನು ನೆಲೆ ನಿಲ್ಲಿಸಿ ಅದನ್ನು ಇವತ್ತು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ ಆ ಘಳಿಗೆಯಲ್ಲಿ ವಿದೇಶದಲ್ಲಿರುವ ಭಾರತೀಯರು ಕಣ್ತುಂಬ ಆನಂದ ಬಾಷ್ಪ ಸುರಿಸಿದ್ದು ನಾವೆಲ್ಲ ಭಾರತೀಯರು ಹೆಮ್ಮೆ ಪಡಬೇಕಾದಂಥ ವಿಚಾರ. ಕಾರಣ, ಅವರ ಇಪ್ಪತ್ತು ವರ್ಷದ ವಿದೇಶದ ಯಾತ್ರೆಯ ಸಂದರ್ಭದಲ್ಲಿ ಅನುಭವಿಸಿದ ದುಃಖ ಅದು ನಮ್ಮ ಪಾಲಿಗೆ ದುಃಖವಾಗಿ ಕಷ್ಟವಾಗಿ ಅದೊಂದು ಏನೋ ಒಂದು ಬಹಳ ದೊಡ್ಡ ವಿವಾದ ಅಥವಾ ಮಾನಸಿಕ ಒತ್ತಡ ಅಂತ ಕಾಣಿಸಿದ್ರೆ, ಅಂತಹ ಯತಿವರೇಣ್ಯರಿಗೆ ಅದು ತಪಸ್ಸಾಗಿ ಕಾಣಿಸ್ತು. ಇಪ್ಪತ್ತು ವರ್ಷದ ಕಠಿಣ ತಪಸ್ಸಿನ ಫಲವಾಗಿ ಕೃಷ್ಣ ಹೇಳಿದ, ಅಮೇರಿಕಾದಲ್ಲಿ ನೀವು ಸ್ಥಾಪನೆ ಮಾಡುವ ಕೃಷ್ಣನ ವಿಗ್ರಹವನ್ನು ನನ್ನ ಸನ್ನಿಧಾನಕ್ಕೆ ತಂದು ಅಲ್ಲಿಂದ ಮತ್ತೆ ತೆಗೆದುಕೊಂಡು ಹೋಗಿ ಪ್ರತಿಷ್ಠಾಪನೆ ಮಾಡಿ. ಪ್ರತಿಷ್ಠಾಪನೆ ಮಾಡಿದ ಕಾರ್ಯಕ್ರಮದ ಸಮರ್ಪಣೆ ಮತ್ತೆ ಕೃಷ್ಣನ ಸನ್ನಿಧಾನದಲ್ಲಿ ಪರಮಪೂಜ್ಯ ಶ್ರೀಪಾದರ ಪರ್ಯಾಯ ಶ್ರೀಪಾದರ ಸಮಕ್ಷಮದಲ್ಲಿ ಇವತ್ತು ನಡೀತಾ ಇದೆ ಅಂತ ಹೇಳಿದ್ರೆ, ಅಧ್ಯಾತ್ಮ ಬಂಧುಗಳಾದ ನಮಗೆ ಇದೊಂದು ರೋಮಾಂಚನಕಾರಿಯಾದ ಒಂದು ಅನುಭವ ಮತ್ತು ಭಗವಂತನ ಒಂದು ವಿಭೂತಿಯ ಒಂದೊಂದು ಅನುಭವವನ್ನು ಪಡಿಲಿಕ್ಕೆ ಬೇಕಾದಂತಹ ಒಂದು ಸುವರ್ಣಾವಕಾಶ. ಪರಮಪೂಜ್ಯರ ಸಾಧನೆಯನ್ನು ಒಂದು ಎರಡು ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರ ಸನ್ನಿಧಾನದಲ್ಲಿ ಅವರ ಸಾಕು ಮಗನಂತೆ ಅವರಲ್ಲಿ ಬೆಳೆದಂತಹ ದೊಡ್ಡ ಭಾಗ್ಯಶಾಲಿಗಳು. ಅವರ ಪರಿಪೂರ್ಣ ಪ್ರೀತಿಗೆ ಪಾತ್ರರಾಗಿ ಅವರ ಇಚ್ಛೆಯಂತೆ ಸುಗುಣಮಾಲಾ ಪತ್ರಿಕೆ, ಪುತ್ತಿಗೆಯ ವಿದ್ಯಾಪೀಠ, ಹೀಗೆ ಹತ್ತು ಹಲವು ಸಂಘ ಸಂಸ್ಥೆಗಳನ್ನು ಭಾರತದಲ್ಲಿ ಸ್ಥಾಪಿಸಿ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಮೊದಲ ಬಾರಿ ಸೈಬರ್ ಮಾಧ್ವ ಸಂಘ, ಅಮೇರಿಕಾದಲ್ಲಿರುವಂಥ ಒಂದು ದೊಡ್ಡ ಸಂಸ್ಥೆ, ಅವರು ಪ್ರಾರ್ಥನೆ ಮಾಡ್ತಾರೆ. ಈ ದೇಶದಲ್ಲಿ ಉದ್ಯೋಗ ಇಲ್ಲದೆ ವಂಚಿತರಾದಂಥ ವಿದ್ಯಾವಂತರ ಸಾವಿರಾರು ಸಾವಿರಾರು ಸಂಖ್ಯೆಯ ಜನಕ್ಕೆ ಭಾರತದ ಅಥವಾ ವೈದಿಕ ಪರಂಪರೆಯ ಶಿಕ್ಷಣದ ಅವಶ್ಯಕತೆ ಇದೆ, ತಾವು ದಯಮಾಡಿ ಬರಬೇಕು ಅಂತ ಅನನ್ಯವಾಗಿ ಪ್ರಾರ್ಥನೆ ಮಾಡಿದಾಗ ದಿಟ್ಟ ನಿಲುವನ್ನು ತಾಳಿದಂತಹ ಶ್ರೀಗಳವರು ಮೊಟ್ಟ ಮೊದಲ ಬಾರಿ ತೊಂಬತ್ತ ಏಳರಲ್ಲಿ ವಿದೇಶಕ್ಕೆ ಪ್ರಯಾಣ ಮಾಡಿ ಅವರು ಮಾಡಿದ ಮೊದಲ ಕೆಲಸ ಅಂದರೆ ವೆಂಕಟೇಶ್ವರನ ಪ್ರತಿಷ್ಠಾಪನೆ ಮಾಡಿದರು. ಅದಕ್ಕೆ ದೇವರಿಗೆ ಇಚ್ಛೆ ಆಯಿತು, ತಿರುಮಲದಿಂದಲೇ ಇವತ್ತು ಅಧಿಕಾರಿಗಳನ್ನು ಶ್ರೀನಿವಾಸ ಕಳಿಸಿಕೊಟ್ಟಿದ್ದಾನೆ. ಇವತ್ತು ಇನ್ವಿಟೇಷನಲ್ಲಿ ಇಲ್ಲ, ಇವತ್ತಿನ ದಿವಸವೇ ಅವರು ಬಂದಿದ್ದಾರೆ. ಅವರ ಅಮೇರಿಕಾದ ಮೊದಲ ಕಾರ್ಯಕ್ರಮ ಶ್ರೀನಿವಾಸನ ಪ್ರತಿಷ್ಠಾಪನೆಯನ್ನು ಮಾಡಿದರು. ಅಲ್ಲಿಂದ ಅವರ ವಿದೇಶದ ಧಾರ್ಮಿಕ ಕ್ರಾಂತಿ ಪ್ರಾರಂಭವಾಯಿತು. ತುಂಬ ನಾವೆಲ್ಲ ಭಾರತೀಯರು, ಅದರಲ್ಲೂ ವಿಶೇಷವಾಗಿ ಊರಿನವರು ಹೆಮ್ಮೆ ಪಡಬೇಕಾದ್ದು ಅಂತ ಹೇಳಿದರೆ ನಮಗೆ ಆಶ್ಚರ್ಯವಾಗ್ತದೆ. ಇಲ್ಲಿ ಯಾವ ಯತಿವರೇಣ್ಯರ ಸಾಧನೆಯನ್ನು ಸರಿಯಾಗಿ ಮನಪೂರ್ವಕವಾಗಿ ಸ್ವಾಗತಿಸುವ ಸ್ವಭಾವವನ್ನು ಪಡೆದುಕೊಳ್ಳದ ನಾವು ಕೆಲವು ವಿದೇಶ ವಿದೇಶದ ಭಕ್ತರಿಂದ ಕಲಿಬೇಕಾದಿದೆ. ಎಷ್ಟು ಅದ್ಭುತ ಅಂತ ಹೇಳಿದರೆ, ಫಿನಿಕ್ಸ್ನ ಅರಿಜೋನ್ನ ಒಂದು ಗೌರ್ಮೆಂಟ್ ಅಧಿಕಾರಿಗಳು ಪರಮಪೂಜ್ಯ ಶ್ರೀಪಾದರ ವಿದೇಶದ ಸಾಧನೆಯನ್ನು ಗುರುತಿಸಿ ಅಲ್ಲಿ ಅಕ್ಟೋಬರ್ ಎಂಟರಂದು ಘೋಷಣೆ ಮಾಡಿದ್ದಾರೆ. ಅಕ್ಟೋಬರ್ ಎಂಟು ಸುಗುಣೇಂದ್ರ ತೀರ್ಥ ಡೇ ಅಂತ ಘೋಷಣೆ ಮಾಡಿದ್ದಾರೆ. ಇದನ್ನು ನೀವೆಲ್ಲರೂ ವೆಬ್ಸೈಟಲ್ಲಿ ನೋಡ್ಬೋದು. ಸುಗುಣೇಂದ್ರ ತೀರ್ಥ ಡೇ ಅಂತ ಕೊಡಿ ಗೂಗಲ್ನಲ್ಲಿ, ಅಕ್ಟೋಬರ್ ಎಂಟು ತೋರಿಸ್ತದೆ. ಅಂದರೆ ನಮ್ಮ ದೇಶದ ಒಬ್ಬ ಸಂತರನ್ನ ವಿದೇಶದವರು ಗುರುತಿಸಿದಂತಹ ಬಗೆ ಇದು. ಇದರ ಜೊತೆಯಲ್ಲಿ ಅಮೇರಿಕಾದ ಅನೇಕ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಲ್ಲಿ ಮಧ್ವಾಚಾರ್ಯರ ಸಿದ್ಧಾಂತವನ್ನು ಬಿಂಬಿಸುವಂತಹ ಅನೇಕ ಉಪನ್ಯಾಸಗಳನ್ನು ಶ್ರೀಪಾದರು ಮಾಡಿದ್ದಾರೆ. ಮುಖ್ಯವಾಗಿ ಇಸ್ಲಾಂ ಪ್ರಾಮುಖ್ಯದ ಅಮ್ಮಾನಿನ ಜೋರ್ಡಾನ್ನಲ್ಲಿ ನಡೆದಂಥ ಒಂದು ದೊಡ್ಡ ಸಮ್ಮೇಳನ ಪರಮ ಪೂಜ್ಯ ಶ್ರೀಪಾದರ ಸಾಧನೆಗೆ ಸಾಕ್ಷಿಯಾಗಿದೆ. ವಿದೇಶದಲ್ಲಿ, ಅದರಲ್ಲೂ ಇಸ್ಲಾಂ ರಾಷ್ಟ್ರಗಳಲ್ಲಿ ಕಾವಿ ಬಣ್ಣದ ಸಂತರು ಬರುವುದನ್ನು ನಿಷೇಧ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಇವರು ವಿಮಾನ ನಿಲ್ದಾಣದಲ್ಲಿ ಇಳಿಯುವಾಗಲೇ ಇವರನ್ನು ವಾಪಸ್ಸು ಹೋಗಿ ಅಂತ ಪ್ರತಿಭಟನೆಗಳು. ಆದರೆ ಶ್ರೀಗಳವರ ಕಾರುಣ್ಯಪೂರ್ಣವಾದ ವ್ಯಕ್ತಿತ್ವ, ಅವರ ಒಂದು ಪ್ರೀತಿಯ ಮಾತುಗಳಿಗೆ ಮಾರು ಹೋದಂತಹ ಜೋರ್ಡಾನ್ ದೊರೆ ತನ್ನ ಆಸ್ಥಾನದಲ್ಲಿ ಭಗವದ್ಗೀತೆಯ ಪ್ರವಚನ ವೇದಘೋಷವನ್ನು ಇವರ ಮೂಲಕ ಮಾಡಿಸಿದ ಅಂತ ಹೇಳಿದ್ರೆ, ಆಚಾರ್ಯರು ಅವತ್ತಿನ ದಿವಸ ಯೋಸೌ ದೇವೋ ವಿಶ್ವದೀಪ ಪ್ರದೀಪ್ತ ಕುರ್ವ ಸರ್ವಂ ತತ್ಪರಾನುಗ್ರಹೇಣ ಅಂತ ಆಚಾರ್ಯರು ಏನು ಸಂದೇಶವನ್ನು ನೀಡಿದ್ದರು, ಇವತ್ತು ಅದನ್ನು ನಾವು ಮತ್ತೊಮ್ಮೆ ಮೆಲುಕು ಹಾಕುವಂತಹ ರೀತಿಯಲ್ಲಿ ಇದೆ. ಇದರ ಜೊತೆಯಲ್ಲಿ ನಮ್ಮ ರಾಷ್ಟ್ರದ ವಿಶ್ವದ ಅನೇಕ ನಾಯಕರು, ಬುಷ್ ಆಗಿರ್ಬೋದು, ಪುತಿನ್ ಆಗಿರ್ಬೋದು, ಇನ್ನೂ ಅನೇಕ ಜನ ರಾಷ್ಟ್ರದ ನಾಯಕರ ಜೊತೆಯಲ್ಲಿ ವೇದಿಕೆಯಲ್ಲಿ ಭಾರತದ ಭವ್ಯವಾದ ಪದ್ಧತಿಯನ್ನು, ಸಂಸ್ಕೃತಿಯನ್ನು, ಭಗವದ್ಗೀತೆಯ ಸಂದೇಶವನ್ನು ಸಾರಿದಂತಹ ಮಹಾನ್ ಕೀರ್ತಿ ಪರಮಪೂಜ್ಯ ಶ್ರೀಪಾದರಿಗಿದೆ. ಕೃಷ್ಣ ಒಂದು ಮಾತು ಹೇಳ್ತಾನೆ, ನನ್ನನ್ನು ನಿರಂತರ ನೀವು ಆರಾಧನೆ ಮಾಡಿ, ನಿಮ್ಮ ಜೀವನದಲ್ಲಿ ತೊಂದರೆ ಆಗದೆ ಇರುವಾಗ ನೋಡಿಕೊಳ್ಳುವುದು ನನ್ನ ಹೊಣೆಗಾರಿಕೆ ಅಂತ. ನಮೇ ಭಕ್ತ ಪ್ರಣಶ್ಯತಿ ಅಂತ. ಆ ಶ್ಲೋಕಕ್ಕೆ ನಿದರ್ಶನ ಅಂದ್ರೆ ಪರಮಪೂಜ್ಯ ಶ್ರೀಪಾದರದು. ಯಾವುದೇ ಪ್ರಸಂಗದಲ್ಲಿ ಇರಲಿ, ನಾನು ನೋಡಿದ ಹಾಗೆ ಶ್ರೀಗಳವರಿಗೆ ಸೋಲು ಎಂಬುದು ಇಲ್ಲೇ ಇಲ್ಲ.
ಅದಕ್ಕೆ ಕಾರಣ ವಿಶ್ವದ ಶಾಂತಿ ಸ್ಥಾಪನೆ ಮಾಡುವಂತಹ ಅಮೇರಿಕಾದ ಒಂದು ದೊಡ್ಡ ಸಂಸ್ಥೆ ಡಬ್ಲ್ಯೂ ಸಿ ಆರ್ ಪಿ ಪರಮಪೂಜ್ಯ ಶ್ರೀಪಾದರ ಗೀತೆಯ ಶಾಂತಿ ಮಂತ್ರದ ಪ್ರವಚನಕ್ಕೆ ಮಾರಿ ಹೋಗಿ ನಾಲ್ಕು ಬಾರಿ ಅವರನ್ನು ಅಂತಾರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಇದು ನಮ್ಮ ದೇಶ ಇವತ್ತು ಹೆಮ್ಮೆ ಪಡಬೇಕಾದಂತಹ ವಿಚಾರ. ಇಂತಹ ಪರಮಪೂಜ್ಯ ಶ್ರೀಪಾದರ ವಿದೇಶದ ಒಂದು ಎರಡಲ್ಲ, ಪ್ರತಿಯೊಂದು ರಾಷ್ಟ್ರಗಳಲ್ಲೂ ಕೂಡ ಅವರು ಅಮೇರಿಕ ಆಗಿರ್ಬೋದು ಅಥವಾ ಇಂಗ್ಲೆಂಡ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಆಸ್ಟ್ರೇಲಿಯಾ ಮೊದಲಾದ ಎಲ್ಲ ಕಡೆಯಲ್ಲೂ, ಕೆನಡಾ, ಪ್ರತಿಯೊಂದು ಕಡೆಗಳಲ್ಲೂ ಕೂಡ ಶ್ರೀಗಳವರು ಅಲ್ಲಿಯ ಭಾರತೀಯರ ಒಂದು ಪ್ರಾರ್ಥನೆಗೆ ಹೋಗೊಟ್ಟು ಮಠಗಳನ್ನು ಸ್ಥಾಪನೆ ಮಾಡ್ತಾ ಇದ್ದಾರೆ. ಶ್ರೀಮದ್ ಆಚಾರ್ಯರು ಸನ್ಯಾಸಾಶ್ರಮವನ್ನು ನೀಡಿದಾಗ ಶಿಷ್ಯರ ಪ್ರಭಾವ ಹೇಗಿತ್ತು ಅಂತ ಮಧ್ವವಿಜಯ ಹೇಳಬೇಕಾದ್ರೆ, ಅಲಂ ಚಕ್ರುಹು ಅಲಂ ಪೃಥ್ವೀಂ ಸರ್ವೇ ಸದ್ಗುಣಭೂಷಣಾಹ ಅಂತ ಇಡೀ ಪೃಥ್ವಿಯ ಸಮಸ್ತ ಭಾಗಗಳಲ್ಲಿ ಆಚಾರ್ಯರ ಶಿಷ್ಯರು ವ್ಯಾಪಿಸಿದ್ದರು, ಎಲ್ಲರೂ ಕೂಡ ಸದ್ಗುಣ ಭರಿತರು ಅಂತ. ಇವತ್ತು ಸದ್ಗುಣ ಅಂಬುವ ಶಬ್ದದ ಸುಗುಣೇಂದ್ರರು ಇವತ್ತು ಇಡೀ ವಿಶ್ವದಲ್ಲಿ ವ್ಯಾಪಿಸಿ ವಿಶ್ವಮಾನ್ಯ ಗುರುಗಳಾಗಿ ಅವರು ನಿರೂಪಿಸಿದ್ದಾರೆ, ನಿಂತಿದ್ದಾರೆ. ಇಡೀ ಮಾಧ್ವ ಸಮಾಜ ಮಾತ್ರವಲ್ಲ, ಭಾರತೀಯ ಹಿಂದೂ ಸಮಾಜ ಇವತ್ತು ನಾವು ಸಂತೋಷ ಪಡಬೇಕಾದಿದೆ. ಇಂಥ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀಪಾದರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಕಾರಣ, ಉಡುಪಿಯ ಕೃಷ್ಣನನ್ನ ಆಚಾರ್ಯರು ಪ್ರತಿಷ್ಠಾಪನೆ ಮಾಡಿ ಎಂಟುನೂರು ವರ್ಷಗಳು, ಆಚಾರ್ಯರ ಅದೃಶ್ಯರಾದಂತಹ ಏಳುನೂರ ವರ್ಷದ ಕೃಷ್ಣನ ಸನ್ನಿಧಾನದಲ್ಲಿ ಪರಮಪೂಜ್ಯ ಪರ್ಯಾಯ ಶ್ರೀಪಾದರು ವೈಭವದ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಾರೆ. ಅದೃಶ್ಯರಾದ ಸಪ್ತಶತಮಾನೋತ್ಸವದ ಈ ಪರ್ವ ಸಂದರ್ಭದಲ್ಲಿ ವಿದೇಶದಲ್ಲಿ ಆಚಾರ್ಯರ ಗ್ರಂಥದ ತಂತ್ರಸಾರದ ಕ್ರಮದಲ್ಲಿ ನೇಪಾಳದ ಗಂಡಕಿಯಲ್ಲಿ ಸಿಕ್ಕಿದ ಸಾಲಿಗ್ರಾಮದಲ್ಲಿ ಸಂಪೂರ್ಣ ಕೃಷ್ಣನ ಸುಂದರವಾದ ರೂಪವನ್ನು ಕೆತ್ತನೆ ಮಾಡಿಸಿ ಇವತ್ತು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ವಿದೇಶದಲ್ಲಿರುವ ಮಾಧ್ವರು ಹೇಳಿದ ಮಾತು ಇದು: ನಮ್ಮ ದೇಶದಲ್ಲಿ ಸಂಧ್ಯಾವಂದನೆಯನ್ನ, ಏಕಾದಶಿಯನ್ನ, ವ್ರತಗಳನ್ನ, ದೇವಸ್ಥಾನಕ್ಕೆ ಹೋಗುವುದನ್ನ, ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡುವುದನ್ನ ಮಾಡದ ನಾವು ವಿದೇಶಕ್ಕೆ ಹೋದ ಮೇಲೆ ಇದೆಲ್ಲ ಕಲ್ತಿದ್ದೇವೆ ಅಂತ. ಅದು ಹೇಗೆ ಅಂತ ಹೇಳಿದ್ರೆ, ಪರಮಪೂಜ್ಯ ಶ್ರೀಪಾದರ ಅನೇಕ ಧಾರ್ಮಿಕ ಕೇಂದ್ರಗಳಲ್ಲಿ ಈ ಶಿಕ್ಷಣ ನಡೀತಾ ಇದೆ. ಆದ್ದರಿಂದ ಭಾರತೀಯರು ಅಲ್ಲಿರೋರೆಲ್ಲ ಭಾರತೀಯ ಸಂಪ್ರದಾಯವನ್ನು ಉಳಿಸಿಕೊಂಡು ಹೋಗ್ತಾ ಇದ್ದಾರೆ. ಇಂತಹದಕ್ಕೆಲ್ಲ ಮೂಲ ಸ್ಫೂರ್ತಿದಾಯಕರಾಗಿ ಪರಮಪೂಜ್ಯ ಶ್ರೀಪಾದರು ಅಗಾಧವಾದಂತಹ ಕಾರ್ಯವನ್ನು ಮಾಡಿದ್ದಾರೆ. ಆ ಕಾರ್ಯದ ಹಿನ್ನೆಲೆಯಲ್ಲಿ ಅದಕ್ಕೆ ಒಂದು ಕಳಶಪ್ರಾಯವಾಗಿ ಇವತ್ತು ಆ ಕೃಷ್ಣನ ಪ್ರತಿಷ್ಠಾಪನೆಯನ್ನು ಅಮೆರಿಕಾದಲ್ಲಿ ಮಾಡಿದ್ದಾರೆ. ಅತ್ಯಂತ ಭವ್ಯವಾದದ್ದು, ಪೂರ್ಣ ನಮ್ಮ ಉಡುಪಿಯ ವೈಭವವನ್ನು ಅಲ್ಲಿ ಜನಕ್ಕೆ ಪ್ರತಿಬಿಂಬಿಸುವಂತಹ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮತ್ತು ಉಡುಪಿಯ ಜಿಲ್ಲೆಯಲ್ಲಿ ಆಚಾರ್ಯರ ಊರಿನಲ್ಲಿ ಅವತಾರ ಮಾಡಿ ವಿಶ್ವದಲ್ಲಿ ವಿಶ್ವಗುರುಗಳ ತತ್ವವನ್ನು ಸಾರಿದಂತಹ ಪರಮಪೂಜ್ಯ ಶ್ರೀಪಾದರಿಗೆ ಇವತ್ತು ಯತಿವರೇಣ್ಯರ ಪರ್ಯಾಯ ಶ್ರೀಪಾದರ ಸಮಕ್ಷಮದಲ್ಲಿ ಸಮಸ್ತ ನಾಗರಿಕರು ಅವರನ್ನು ಅಭಿನಂದಿಸ್ತಾ ಇದ್ದಾರೆ. ಇದು ಅತ್ಯಂತ ಸ್ತುತ್ಯವಾದದ್ದು. ಇದಕ್ಕೆ ಮೂಲ ಸ್ಫೂರ್ತಿಯೇ ವಿದೇಶದಲ್ಲಿರುವಂತಹ ಭಕ್ತರು. ಅವರು ಫೋನ್ ಮಾಡಿ ಹೇಳಿದರು, ಇವತ್ತು ನಮ್ಮ ಈ ದೇಶಕ್ಕೆ ಕೃಷ್ಣನ ಪ್ರತಿಷ್ಠಾಪನೆಯನ್ನ ಮಾಡಿ ಭಾರತೀಯ ತತ್ವದ ಅನುಷ್ಠಾನಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸಿದ್ದಾರೆ, ನೀವು ಅವರನ್ನು ಗುರುತಿಸಿ ಅಂತ ಹೇಳಿದರು.
ಆ ರೀತಿಯ ಸ್ಫೂರ್ತಿಯನ್ನು ವಿದೇಶದವರು ನೀಡಿದ್ದಾರೆ. ಎಲ್ಲ ಸಮಸ್ತ ನಾಗರಿಕರು ಸೇರಿ ಪರಮಪೂಜ್ಯ ಶ್ರೀಪಾದರನ್ನ ಇವತ್ತು ಅಭಿನಂದಿಸ್ತಾ ಇದ್ದಾರೆ. ಇದು ಪರಮಪೂಜ್ಯ ಶ್ರೀಪಾದರ ಪಾಲಿಗೆ ಒಂದು ದೊಡ್ಡ ಸುಯೋಗ. ಕಾರಣ ಏನಂದ್ರೆ, ಕೃಷ್ಣನ ಸನ್ನಿಧಾನದಿಂದ ಹೊರಟಂತಹ ಕೃಷ್ಣನ ಮೂರ್ತಿ ಪ್ರತಿಷ್ಠಾಪನೆಯಾಗಿ ಪರ್ಯಾಯ ಶ್ರೀಪಾದರ ಸಮಕ್ಷಮದಲ್ಲಿ ಕೃಷ್ಣಾರ್ಪಣ ಮಸ್ತು ಆಗ್ತಾ ಇದೆ. ಯಾವುದೇ ಕಾರ್ಯಕ್ರಮ ಮಾಡಿದರೂ ದೇವರಿಗೆ ಅರ್ಪಣೆ ಮಾಡುದು ಅಂತಹ ಒಂದು ದೊಡ್ಡ ಭಾಗ್ಯವನ್ನ ಪರಮಪೂಜ್ಯ ಶ್ರೀಪಾದರು ಇವತ್ತು ದೇವರ ಸನ್ನಿಧಾನದಲ್ಲಿ, ಪರಮಪೂಜ್ಯ ಶ್ರೀಪಾದರ ಸನ್ನಿಧಾನದಲ್ಲಿ ಈ ಕಾರ್ಯಕ್ರಮವನ್ನು ಸಮರ್ಪಣೆ ಮಾಡಿದ್ದಾರೆ. ಅವರ ಅನುಗ್ರಹ ಇಡೀ ಸಮಾಜದ ಮೇಲೆ ನಿರಂತರವಾಗಿರಲಿ. ಎಲ್ಲ ಯತಿವರೆಣ್ಯರ ಅನುಗ್ರಹದಿಂದ ಭಾರತದ ಭವ್ಯ ಇತಿಹಾಸ ಮತ್ತೊಮ್ಮೆ ಜಗದ್ಗುರು ಸ್ಥಾನದಲ್ಲಿ ವೈಭವದಲ್ಲಿ ಬರುವಂತಹ ಸುಯೋಗವನ್ನು ನಾವು ನೀವು ಕಾಣೋಣ ಅಂತ ಹೇಳ್ತಾ ಎರಡು ಮಾತುಗಳನ್ನು ಗುರುಗಳ ಸನ್ನಿಧಾನದಲ್ಲಿ ಸಮರ್ಪಿಸ್ತಾ ಇದ್ದೀನಿ. ಶ್ರೀಕೃಷ್ಣಾರ್ಪಣ.